ನನ್ನ ಚಾನಲ್ನ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು ಮತ್ತು ಇದೇ ರೀತಿ ನನ್ನ ಚಾನಲ್ನ ವಿಡಿಯೋವನ್ನು ವೀಕ್ಷಿಸಿ, ನಮಗೆ ಸಪೋರ್ಟ್ ನೀಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ರಾಜ್ಯದಲ್ಲಿನ ವೈಜ್ಞಾನಿಕ ತಾಂತ್ರಿಕ ಸಂಶೋಧನಾ ಸಂಸ್ಥೆಗಳು, ಅವುಗಳ ಹೆಸರು ಮತ್ತು ಅವುಗಳು ಇರತಕ್ಕಂತಹ ಸ್ಥಳಗಳ ಹೆಸರು. Central Food Technological Research Institute CFTRI Mysuru, Indian Space Research Organisation ISRO Bengaluru, Indian Institute of Science IISc Bengaluru, Indian Statistical Institute ISI Bengaluru, Raman Research Institute Bengaluru, National Aeronautical Laboratory NAL Bengaluru, Visvesvaraya Science and Technology Museum Bengaluru, Central Banana Research Institute Balehonnur, Defence Food Laboratory DARL Mysuru, Defence Research and Development Organisation DRDO Bengaluru, Central for Development of Telecommunication C-DOT Bengaluru, Central Veterinary Research Institute Bengaluru. ಇವೆಲ್ಲ ನಮ್ಮ ರಾಜ್ಯದಲ್ಲಿ ಇರತಕ್ಕಂತಹ ತಾಂತ್ರಿಕ ಸಂಶೋಧನಾ ಸಂಸ್ಥೆಗಳು. ರಾಜ್ಯದಲ್ಲಿನ ಆರೋಗ್ಯ ವಿಜ್ಞಾನ ಸಂಶೋಧನಾ ಕೇಂದ್ರಗಳು, ಅವುಗಳ ಹೆಸರು ಮತ್ತು ಅವುಗಳು ಇರತಕ್ಕಂಥ ಸ್ಥಳದ ಹೆಸರು. Kidwai Memorial Cancer Institute Bengaluru, All India Institute of Speech and Hearing AISSH 1965ರಲ್ಲಿ ಸ್ಥಾಪನೆ, ಮೈಸೂರು. ಶ್ರೀ ಜಯದೇವ ಕಾರ್ಡಿಯಾಲಜಿಕಲ್ ಇನ್ಸ್ಟಿಟ್ಯೂಟ್ ಆಫ್ 1979ರಲ್ಲಿ ಸ್ಥಾಪನೆ, Bengaluru. Karnataka Mental Health Institute Dharwad, National Institute of Mental Health and Neuro Science NIMHANS Bengaluru. ಕರ್ನಾಟಕದಲ್ಲಿನ ಪ್ರಮುಖ ಕೈಗಾರಿಕೆಗಳು. ಕರ್ನಾಟಕದಲ್ಲಿನ ವಿವಿಧ ರೀತಿಯ ಖನಿಜ ಸಂಪನ್ಮೂಲಗಳು ದೊರಕುತ್ತಿದ್ದು, ರಾಜ್ಯದಲ್ಲಿ 1910ರಿಂದಾಚೆಗೆ ಹಲವಾರು ಕೈಗಾರಿಕೆಗಳು ಪ್ರಾರಂಭವಾದವು. ಅಂತಹ ಕೆಲವೊಂದು ಪ್ರಮುಖ ಕೈಗಾರಿಕೆಗಳೆಂದರೆ.
ಹೆಸರು, ಸ್ಥಾಪಿತ ವರ್ಷ, ಇರುವ ಸ್ಥಳ. Visvesvaraya Iron and Steel VISL 1923 ಭದ್ರಾವತಿಯಲ್ಲಿದೆ. ಭಾರತ gold mains 1871ರಲ್ಲಿ KGFನಲ್ಲಿದೆ. ಗವರ್ನಮೆಂಟ್ ಸಿಲ್ಕ್ ವೀವಿಂಗ್ ಫ್ಯಾಕ್ಟರಿ 1932 ಮೈಸೂರಲ್ಲಿದೆ. ಕರ್ನಾಟಕ ವಿದ್ಯುತ್ ಕಾರ್ಖಾನೆ 1934 ಬೆಂಗಳೂರಲ್ಲಿದೆ. ಮೈಸೂರು ಶುಗರ್ ಕಂಪನಿ 1933 ಮಂಡ್ಯದಲ್ಲಿ. ಮೈಸೂರು ಪೇಪರ್ ಮಿಲ್ಸ್ 1934 ಭದ್ರಾವತಿ. ಹಿಂದೂಸ್ತಾನ ಏರೋನಾಟಿಕ್ಸ್ 1940 ಬೆಂಗಳೂರಲ್ಲಿ. ಹಿಂದೂಸ್ತಾನ್ ಮಷಿನ್ ಟೂಲ್ಸ್ 1953 ಬೆಂಗಳೂರು. ಭಾರತ ಅರ್ತ್ ಮೂವರ್ಸ್, ಭಾರತ ಎಲೆಕ್ಟ್ರಾನಿಕ್ಸ್ 1954 ಬೆಂಗಳೂರಲ್ಲಿ ಸ್ಥಾಪನೆ. ಇಂಡಿಯನ್ ಟೆಲಿಫೋನ್ ಇಂಡಸ್ಟ್ರೀಸ್ 1948 ಬೆಂಗಳೂರಲ್ಲಿ ಸ್ಥಾಪನೆ. ನ್ಯೂ ಗವರ್ನಮೆಂಟ್ ಎಲೆಕ್ಟ್ರಿಕ್ ಫ್ಯಾಕ್ಟರಿ 1961 ಬೆಂಗಳೂರಲ್ಲಿ ಸ್ಥಾಪನೆ. ಭಾರತ್ ಹೆವಿ ಎಲೆಕ್ಟ್ರಿಕ್ಸ್ 1948 ಬೆಂಗಳೂರಲ್ಲಿ ಸ್ಥಾಪನೆ. ಮಿನರ್ವಾ ಮಿಲ್ಸ್ 1925 ಬೆಂಗಳೂರಲ್ಲಿ ಸ್ಥಾಪನೆ. ಮೈಸೂರು ಸ್ಪಿನ್ನಿಂಗ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ 1884ರಲ್ಲಿ ಬೆಂಗಳೂರಲ್ಲಿ ಸ್ಥಾಪನೆ. ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ 1918ರಲ್ಲಿ ಬೆಂಗಳೂರಲ್ಲಿ ಸ್ಥಾಪನೆ. The Sandur Manganese and Iron Ores 1968 ಬಳ್ಳಾರಿಯಲ್ಲಿ ಸ್ಥಾಪನೆ. ಇವು ಎಲ್ಲವೂ ನಮ್ಮ ರಾಜ್ಯದ ಸಂಶೋಧನಾ ಸಂಸ್ಥೆಗಳು, ಸಂಶೋಧನಾ ಕೇಂದ್ರಗಳು ಮತ್ತು ಪ್ರಮುಖ ಕೈಗಾರಿಕೆಗಳು ಈ ವಿಡಿಯೋದಲ್ಲಿವೆ. ಈ ವಿಡಿಯೋ ನೋಡ್ತಿರತಕ್ಕಂತಹ ಎಲ್ಲ ವೀಕ್ಷಕರು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು, ನೀವು ಸಹ ವೀಕ್ಷಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕಳುಹಿಸಿ. ಇದರಿಂದ ತುಂಬ ಉಪಯುಕ್ತವಾಗುತ್ತದೆ. ಓದುವಂತಹ ವಿದ್ಯಾರ್ಥಿಗಳು ತುಂಬ ಗಮನ ಕೊಟ್ಟು ಓದಿ. ಇದು ತುಂಬ ಉಪಯುಕ್ತವಾದ ಮಾಹಿತಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳತಕ್ಕಂತಹ ಪ್ರಶ್ನೆಗಳಲ್ಲಿ ಇವು ಸಹ ಇವೆ. Thank you.
ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿದ ವೀಕ್ಷಕರಿಗೆ ನನ್ನ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ವಿಡಿಯೋಸ್ ವಾಚ್ ಮಾಡಿ.